ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಏನಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನ್ ವೆಜ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ನಮ್ಮ ಹಸ್ಬೆಂಡ್ಗೆ ಬೋಟಿ ತಗೊಬನ್ನಿ ಅಂತ ಹೇಳಿದ್ದೆ. ಹಾಗೆ ಇಡ್ಲಿಗೆ ನೆನೆಸಿದೆ. ಇಡ್ಲಿಗೆ ಬೋಟಿ ಸಾಂಬಾರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟ್ ಟೈಮ್ ಬೋಟಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಬೋಟಿ ಸಾಂಬಾರು ಮತ್ತು ತಟ್ಟೆ ಇಡ್ಲಿ.
ಏನಿಲ್ಲ, ಬೋಟಿ ಎಲ್ಲ ತಂದು ಕೊಟ್ಟಿದ್ದೀನಿ, ಮಾಡ್ತಾವಳೆ. ಮಾಡಾದ್ಮೇಲೆ ತಿನ್ನಬೇಕು. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ.
ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಮುನೋರು ಹೊರಟಿದ್ದಾರೆ. ನಾವಿರೋ ಏರಿಯಾದಲ್ಲಿ ನಾನ್ ವೆಜ್ ಅಷ್ಟಾಗಿ ಸಿಗೋದಿಲ್ಲ, ಆಲ್ನಳ್ಳಿಗೆ ಹೋಗಬೇಕು. ಅವರು ಆಲ್ನಳ್ಳಿಗೆ ಹೋಗಿ ಬೋಟಿನ ತೊಗೊಂಬಂದರು. ಹಿಟ್ಟು ಬಂದಿತ್ತು, ಅದನ್ನೆಲ್ಲ ನಾನು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ತಂದುಕೊಟ್ರು. ನಾನು ತುಂಬ ವಾಶ್ ಮಾಡಬೇಕೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಅಂಗಡಿಲೇ ವಾಶ್ ಮಾಡಿಕೊಟ್ಟಿದ್ರು. ನಾನೊಂದು 2-3 ಟೈಮ್ಸು ವಾಶ್ ಮಾಡಿದೆ, ಚೆನ್ನಾಗೇ ಇತ್ತು. ನಾನಿದು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಚೆನ್ನಾಗೇ ಕೊಟ್ಟಿದ್ದರು. ಆಮೇಲೆ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಕ್ಲೀನಾಗಿ 3 ಸಲ ವಾಶ್ ಮಾಡಿಕೊಂಡೆ. ಅಂದರೆ ಅವರು ವಾಶ್ ಮಾಡಿಕೊಟ್ಟಿದ್ರು, ಬಟ್ ನಮಗೆ ಸಮಾಧಾನ ಆಗೋಷ್ಟು ನಾವು ವಾಶ್ ಮಾಡ್ಕೋಬೇಕಲ್ವ, ಹಂಗಾಗಿ 3-3 ಸಲ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಸಾಂಬಾರು ಹೀಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಏನು ಐಡಿಯಾ ಇರಲಿಲ್ಲ, ಇದು ಯಾವ ಥರ ಸಾಂಬಾರು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಮಾಮೂಲಿ ನಾನ್ ವೆಜ್ ಅಂದರೆ ಮಟನ್ ಹೇಗೆ ಮಾಡ್ತಾರೋ ಹಾಗೆ ಮಾಡಿದೆ ಅಷ್ಟೇ. ಹೆಂಗಾಗುತ್ತೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಚೆನ್ನಾಗೇ ಆಗಿತ್ತು. ಫಸ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕಿ, ಆಮೇಲೆ ತೊಳೆದಿಟ್ಟಿರೋ ಬೋಟಿನೆಲ್ಲ ಹಾಕಿ ಕ್ಲೀನಾಗಿ ಫ್ರೈ ಮಾಡಿಕೊಂಡೆ. ಅಷ್ಟರಲ್ಲಿ ಅವರು ಬಂದು ನಾನು ಮಾಡ್ತೀನಿ ಅಂತ ಹೇಳಿ ಫ್ರೈ ಮಾಡ್ತಾಯಿದ್ದಾರೆ. ರುಚಿಗೆ ಸ್ವಲ್ಪ ಉಪ್ಪಾಕಿ ನೀರು ಹಾಕಿ ಕ್ಲೋಸ್ ಮಾಡಿಕೊಂಡು 3 ವಿಷಲ್ ಕೂಗಿಸ್ಕೊಂಡೆ.
ಏನು ಮಾಡ್ತಿದ್ದೀವಿ? ಏನು ಮಾಡ್ತಿದ್ದೀವಿ?
ಬೋಟಿ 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 ಬೋಟಿ.
ಬೋಟಿ ಸಾಂಬಾರ್. ಮಂಗಳವಾರದ ಸ್ಪೆಷಲ್ ಬೋಟಿ ಸಾಂಬಾರ್. ಬೋಟಿ ಜೊತೆ
ಇವಳು ಪಾಪ ತುಂಬಾ ದಿನ ಕೇಳ್ತಾ ಇದ್ಲು, ತಗೊಂಡಿಲ್ಲ ತಗೊಂಡಿಲ್ಲ ಅಂತ. ಅದಕ್ಕೆ ಇವತ್ತು ತಂದು ಕೊಟ್ಟಿದ್ದೀನಿ. ನಾಳೆ ತಿನ್ನಿ.
ತುಂಬಾ ದಿನದ ಆಸೆ.
1 ಕೆಜಿ ತಂದಿದ್ದೀನಿ, ಒಬ್ಬಳೇ ತಿನ್ನಿ.
ನೀನು ತಿನ್ನಲ್ವಾ? ನಾನು ಮಾತ್ರ ತಿಂತೀನಾ?
ನಾವು ಮಟನ್ ಅಷ್ಟೇ, ಬೋಟಿ ಅಷ್ಟು ಇಷ್ಟಪಡಲ್ಲ.
ಮಾಡ್ತೀನಿ ಫಸ್ಟ್ ಟೇಸ್ಟ್.
ಅಷ್ಟು ಇಷ್ಟಪಡಲ್ಲ ಅಂದ್ರೆ ಮಾಡ್ಕೊಡಲ್ಲ ಅದಕ್ಕೆ.
ನೀ ತಂದ್ಕೊಟ್ರಲ್ಲ ನಾನು ಮಾಡೋದು.
ನಿಮಗೆ ತಂದು ಕೊಡ್ತೀನಿ.
ಇನ್ನೊಮ್ಮೆ ಮಾಡ್ಕೊಡ್ತೀನಿ. ಅದೆಲ್ಲ ಮುಗಿಸ್ಬೇಡ, ಬರೀ ಸಿಪ್ಪೆ ಮುಗಿಸ್ಬೇಡ, ಈ ಥರ ಈ ಥರ ಮಾಡ್ಬಿಡ್ತಾರೆ. ಇಷ್ಟು ಇಷ್ಟು.
ದೊಡ್ಡ ಕುಕ್ಕರಲ್ಲೇ ಮಾಡ್ಕೋಬೇಕಿತ್ತು, ಚಿಕ್ಕ ಕುಕ್ಕರೇ ಸಾಕು ಅಂತ ಚಿಕ್ಕ ಕುಕ್ಕರಲ್ಲೇ ಇಟ್ಬಿಟ್ಟೆ. ಬಟ್ ನೀರು ಜಾಸ್ತಿ ಆಗಿಬಿಟ್ಟು ನೀರೆಲ್ಲ ಹೊರಗಡೆನೇ ಬಂತು. ಅಷ್ಟರಲ್ಲಿ ಅವ್ರು ಬಿಟ್ಟು ಅರ್ಧಕ್ಕೆ ಬಿಟ್ಟೋಗಿದ್ದನ್ನು ಕೆಲಸನ ನಾನು ಮುಂದುವರಿಸ್ದೆ. ಅಂದರೆ ಖಾರಕ್ಕೆ ರೆಡಿ ಮಾಡಿಕೊಂಡೆ. ಖಾರಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ 3 ವಿಷಲು ಆಗಿತ್ತು.
ಚಕ್ಕೆ ಚಕ್ಕೆ ಲವಂಗ ಎಲ್ಲ ಹಾಕೊಂಡು ಇಟ್ಕೊಂಡವಳೆ. ಇಲ್ಲಿ ಬೋಟಿ ಬೇಯಿಸ್ಕೊಂಡವಳೆ.
ಬೋಟಿ ಬೇಗ ಬೇಯಲ್ಲ, ಹಂಗಾಗಿ 2 ವಿಷಲ್ 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ.
ಅದ್ರ ಬೋಟಿ ಸ್ವಲ್ಪ ಜಾಸ್ತಿ ಕೊಟ್ಬಿಡೋರು, 1 ಕೆಜಿಗಿಂತ ಜಾಸ್ತಿ.
ನೀನೇ ತಿನ್ನು.
350 ಗ್ರಾಮ್ ಜಾಸ್ತಿ ಕೊಟ್ಟವ್ರೆ.
ನೀನ್ ನೋಡಿ ಕೊಟ್ಟು.
ರೆಗ್ಯುಲರ್ ತಗೊಳ್ಳೋದು ಆಲ್ನಳ್ಳಿ, ಆಲ್ನಳ್ಳಿ ಅಲ್ಲ, ಸಂಗೀತ ಕನ್ನಡ. ಇದೆಲ್ಲ ಕಟ್ ಮಾಡಿರೋದು ನಾನು ಕಟ್ ಮಾಡ್ಕೊಡಿದ್ದೀನಿ ಎಲ್ಲ.
ನಾನು ಎಲ್ಲ ಕಟ್ ಮಾಡಿರೋದು. ಎರಡು ಜನಕ್ಕೆ ಹೂ ಅಂತ ನುಗ್ಕೊಂಡ್ಬಿಡ್ಲಿ.
ಕೆಲ್ಸಕ್ಕೆ ಹೋಗ್ತಾರೆ, ರಜೆ ಹಾಕಿದ್ದೀನಿ ಬೋಟಿ ಸಾರು ತಿನ್ನಕ್ಕೆ.
ಹೌದಾ?
ಏನು?
ಏನೂ ಇಲ್ಲ. ಹಾಯ್, ಎಲ್ರಿಗೂ ನಮಸ್ಕಾರ.
ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್.
ಸಬ್ಸ್ಕ್ರೈಬ್ ಅಷ್ಟು ಕೆಳಗೆ ನೀರು ಇಟ್ಕೋಬಾರ್ದು.
ನಮಗೂ ಸಪೋರ್ಟ್ ಮಾಡಿ.
ಇವಾಗ ಗಮ್ಮತ್ತಿದ್ಯಾ?
ಬಂದೈತೆ.
ಇನ್ನೂ ಚೆನ್ನಾಗಿದ್ರೆ ಮತ್ತೆ ಮತ್ತೆ ಮಾಡೋಣ.
ಮತ್ತೆ ಮತ್ತೆ ಮಾಡಕ್ಕೆ ಬೋಟಿ ತಂದು ಮಡಿಕೊಂಡಿರ್ತಾರೆ.
ತರಬೇಕು, ತಿನ್ಬೇಕು ಅಂದ್ರೆ.
ನೋಡೋಣ.
ಆಯ್ತಾ ನಿಮ್ಗೆ?
ನೋಡಿ, ಬೇಗ ಮಾಡ್ಕೊಡಿ.
ಇಬ್ಬರು ಒಟ್ಟಿಗೆ ಸೇರಿಕೊಂಡು ಜಗಳ ಮಾಡ್ಕೊಂಡಂತೂ ಸಾಂಬಾರು ಮಾಡ್ತಾಯಿದ್ದೀವಿ. ಅಂದರೆ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಇಲ್ಲ ಅಂತಲ್ಲ, ಹೆಲ್ಪ್ ಮಾಡಿದ್ರು. ಬಟ್ ಅವರು ಫೋನಲ್ಲಿ ಯಾವಾಗಲೂ ಬ್ಯುಸಿ ಇರ್ತಾರೆ, ಹಂಗಾಗಿ ಜಾಸ್ತಿ ಏನು ಹೆಲ್ಪ್ ಮಾಡಲಿಲ್ಲ. ನಾನು ಖಾರಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಖಾರ ಎಲ್ಲ ರುಬ್ಕೊಂಡು.
ಇನ್ನೂ ಬೇಬೇಕಾ? ಬಟ್ ಇನ್ನೊಂದು ಸ್ವಲ್ಪ ಬೇಯಬೇಕು. ಸಾಂಬಾರಲ್ಲಿ ಬೆಂದ್ರೆ ಚೆನ್ನಾಗಿ ಬರುತ್ತೆ. ನಾನು ಅವಾಗಲೇ ದೊಡ್ಡ ಕುಕ್ಕರಲ್ಲೇ ಬೇಯಿಸ್ಕೋಬೇಕಿತ್ತು, ಬಟ್ ಚಿಕ್ಕ ಕುಕ್ಕರಲ್ಲೇ ಸಾಕು ಅಂತ ಚಿಕ್ಕ ಕುಕ್ಕರಲ್ಲಿ ಬೇಯಿಸ್ಬಿಟ್ಟೆ. ಇವಾಗ ಅದರಿಂದ ಇದಕ್ಕೆ ಹಾಕಿ ಇದರಲ್ಲೇ ಸಾಂಬಾರು ಮಾಡಿದ್ದೀನಿ. ಇವಾಗ ರುಬ್ಬಿರೋ ಖಾರನ ಇಲ್ಲಿಗೆ ಹಾಕೋಣ.
ಒಂದು ಕಡೆ ಸಾಂಬಾರು ಆಗ್ತಾ ಇದೆ, ಹಾಗೆ ಇಡ್ಲಿಗೆ ಇಟ್ಕೊಂಬಿಡೋಣ ಅಂತ ಹೇಳಿ ಇಡ್ಲಿಗೆ ಇಡ್ತಾ ಇದ್ದೀನಿ. ಫಸ್ಟೇ ಒಂದು ಒಬ್ಬೆ ಮಾಡ್ಕೊಂಡಿದ್ದೆ, ಇನ್ನೊಂದು ಒಬ್ಬೆಗೆ ಇಡ್ತಾ ಇದ್ದೀನಿ. ಯಾಕಂದರೆ ಸಾಕಾಗಲಿಲ್ಲ ಅಂತ ಅಂದರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಒಬ್ಬೆ ಇಟ್ಕೊಂಡೆ. ಸಾಂಬಾರು ಕೂಡ ಈ ಕಡೆ ಆಯಿತು.
ಆಗಿರೋ ಸಾಂಬಾರ್ನ ನೋಡ್ತಾ ಇದೆ, ತಾವೇ ಮಾಡಿರೋ ಹಾಗೆ ಸೂಪರ್.
ತಟ್ಟೆ ಇಡ್ಲಿ ಹಾಗೆ ಬೋಟಿ ಸಾಂಬಾರು ಎರಡೂ ಕೂಡ ರೆಡಿ ಆಯಿತು. ಇಬ್ಬರು ಕೂಡ ಹಾಕ್ಕೊಂಡು ಟಿಫನ್ನ ಮಾಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು ಬೋಟಿ ಸಾಂಬಾರು. ನಾನು ಮೊದಲನೇ ಸಾರಿ ಮಾಡಿರೋದು, ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಇಷ್ಟಪಟ್ಟರು ಮನು ಅವರು. ಯಾರೆಲ್ಲ ವೀಡಿಯೋನ ಕೊನೆಯವರೆಗೂ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಹೀಗೆ ನಮ್ಮ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.